Hello everyone, welcome back to my cooking vlog. ಇವತ್ತು ಕೇವಲ ಒಂದು ಐದರಿಂದ ಆರು ನಿಮಿಷದ ಒಳಗಡೆ ತುಂಬಾ ಹೆಲ್ದಿಯಾಗಿರೋ ಒಂದು ಸೂಪ್ ರೆಸಿಪಿಯನ್ನು ಹೇಳ್ಕೊಡ್ತಾ ಇದ್ದೀನಿ. ಮಳೆಗಾಲ ಚಳಿಗಾಲದಲ್ಲಿ ಸೂಪು ಪರ್ಫೆಕ್ಟಾಗಿರುತ್ತೆ ಈ weather ಗೆ ತಿನ್ನೋದಕ್ಕೆ. ಆ್ಯಂಡ್ ಇದು ತುಂಬಾ ಹೆಲ್ದಿಯಾಗಿರುತ್ತೆ, ಮಕ್ಕಳಿಂದ ಹಿಡಿದು ದೊಡ್ಡೋರ ತನಕನೂ ತುಂಬ ಇಷ್ಟಪಟ್ಟು ತಿಂತಾರೆ, ಕುಡಿತಾರೆ ಇದನ್ನು. ಇಲ್ಲಿ ನಾನು ಸೂಪ್ಗೆ ಒಂದು ಕ್ಯಾರೆಟ್ ತೊಗೊಂಡಿದ್ದೀನಿ, ಅದರಲ್ಲಿ ಅರ್ಧ ಮಾತ್ರ ಯೂಸ್ ಮಾಡ್ತೀನಿ ನಾನು, ಒಂದು ಪೂರ್ತಿಯಾಗಿ ಬೇಕಾಗೋದಿಲ್ಲ. ಹಾಗೆಯೇ ಒಂದು ಐದು ಬೀನ್ಸು, ಸ್ವೀಟ್ ಕಾರ್ನ್ ಬರುತ್ತೆ ನೋಡಿ, ಅದನ್ನು ಅಷ್ಟೇ ಅರ್ಧ ಮಾತ್ರ ತೊಗೋತಾ ಇದ್ದೀನಿ. ಅರ್ಧದ್ರಲ್ಲಿ ಅರ್ಧ ಅಂದರೆ ಕಾಲು ಭಾಗ ಆಗೋಷ್ಟು ಮಾತ್ರ ಯೂಸ್ ಮಾಡ್ತಾ ಇದ್ದೀನಿ. ಯಾವುದೇ ಸೂಪ್ ಮಾಡಿದ್ರೂ ಈ ರೀತಿ ತರಕಾರಿ ಹಾಕ್ತೀರಾ ಅಂತ ಅಂದಾಗ ಆ ಸೂಪ್ನಲ್ಲಿ ತರಕಾರಿಗಳು ತುಂಬ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕೋಬೇಕು. ಹಾಗಾಗಿ ಇಲ್ಲಿ ಬೀನ್ಸ್ನ ನಾನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಆ್ಯಂಡ್ ಸೂಪ್ ಅಂದ ತಕ್ಷಣ ತುಂಬ ಜಾಸ್ತಿನೂ ತರಕಾರಿ ಹಾಕಲಿಕ್ಕೆ ಹೋಗಬಾರ್ದು, ಲಿಮಿಟೆಡ್ ಆಗಿ ಇರಬೇಕು. ಹಾಗಾಗಿ ಇಲ್ಲಿ ಸ್ವಲ್ಪನೇ ಸ್ವಲ್ಪ ಕ್ಯಾರೆಟನ್ನು ತೊಗೋತಾ ಇದ್ದೀನಿ. ಅಂದರೆ ಒಂದು ಕ್ಯಾರೆಟಲ್ಲಿ ಅರ್ಧ ಕ್ಯಾರೆಟ್ ಮಾತ್ರ ನಾನು ಈ ರೀತಿ ಫಸ್ಟಿಗೆ ರೌಂಡ್ ರೌಂಡಾಗಿ ಕಟ್ ಮಾಡಿಕೊಂಡು ಆ ನಂತರ ರೌಂಡ್ ರೌಂಡ್ ಸ್ಲೈಸಸ್ನ ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಜಾಸ್ತಿ ಬೇಯಿಸೋ ಅವಶ್ಯಕತೆ ಇರೋದಿಲ್ಲ ಅಲ್ವಾ? ಈ ರೀತಿ ಸಣ್ಣ ಸಣ್ಣದಾಗಿ ನಾವು ತರಕಾರಿಗಳನ್ನ ಹೆಚ್ಚಿ ಇಟ್ಕೊಂಡಾಗ ಸೂಪ್ನಲ್ಲಿ ಒಂದು ಎರಡು ಮೂರು ನಿಮಿಷಕ್ಕೇ ತರಕಾರಿ ಎಲ್ಲ ಸಾಫ್ಟ್ ಆಗಿಬಿಡುತ್ತೆ. ಅಂದರೆ ನಮಗೆ ತುಂಬ ಓವರ್ ಕುಕ್ ಮಾಡಬಾರ್ದು ಸೂಪ್ಗಳಲ್ಲಿ, ಅಂದರೆ ಹಾಫ್ ಕುಕ್ ಆಗಿರಬೇಕು. ಹಾಗಾಗಿ ಸಣ್ಣ ಸಣ್ಣದಾಗಿ ಈ ರೀತಿ ತರಕಾರಿಗಳನ್ನ ಕಟ್ ಮಾಡಿ ಇಟ್ಕೊಳ್ಳಿ. ಇಲ್ಲಿ ಸ್ವೀಟ್ ಕಾರ್ನು ಅಷ್ಟೇ ಅರ್ಧದಲ್ಲಿ ಅರ್ಧ ಭಾಗ ಆಗೋಷ್ಟು ಮಾತ್ರ ನಾನಿಲ್ಲಿ ಎಡ್ದು ಇಟ್ಕೊಂಡಿದ್ದೀನಿ. ಪ್ಯಾಕೆಟ್ನಲ್ಲಿ ಬರುತ್ತಲ್ಲ, ಅದನ್ನಾದರೂ ಯೂಸ್ ಮಾಡ್ಬೋದು. ಹಾಗೆಯೇ ಇನ್ನೊಂದು ಕಡೆ ಸೂಪ್ಗೆ ನಾನಿಲ್ಲಿ ರಾಗಿ ಹಿಟ್ಟನ್ನು ತಗೋತಾ ಇದ್ದೀನಿ. ಎರಡು ಸ್ಪೂನ್ ಆಗೋಷ್ಟು ರಾಗಿ ಹಿಟ್ಟು. ಇದನ್ನು ರಾಗಿ ಸೂಪ್ ಅಂತನಾದರೂ ಅನ್ಬೋದು ಅಥವಾ ರಾಗಿ ಅಂಬ್ಲಿ ಅಂತನಾದರೂ ಹೇಳ್ಬೋದು. ಅಂಬ್ಲಿ ಯೂಶ್ವಲಿ ಮಜ್ಜಿಗೆನಲ್ಲಿ ಮಾಡ್ತೀವಿ ಅಲ್ವಾ, ಸಮ್ಮರ್ಗೆ ಬೆಸ್ಟ್ ಅಂತ ಇರುತ್ತೆ ಅದು. ಬಟ್ ಇವಾಗ ಅಷ್ಟು ಕೋಲ್ಡ್, ಇಷ್ಟು ಕೋಲ್ಡ್ ಇದ್ದಾಗ ಮತ್ತೆ ರಾಗಿ ಅಂಬ್ಲಿ ಕುಡಿದ್ರೆ ಕೆಲವೊಬ್ಬರಿಗೆ ಶೀತ ಆಗೋ ಚಾನ್ಸಸ್ ಇರುತ್ತೆ. ಅಂಥವರು ಈ ರೀತಿ ಬಿಸಿ ಬಿಸಿ ರಾಗಿ ಸೂಪ್ನ ಮಾಡ್ಕೊಂಡು ತಿನ್ನಿ, ಸಕ್ಕತ್ತಾಗಿರುತ್ತೆ. ಅಥವಾ ಕುಡೀರಿ, <laughs> ಇನ್ನೂ ಚೆನ್ನಾಗಿರುತ್ತೆ. ಇಲ್ಲಿ ಎರಡೇ ಎರಡು ಸ್ಪೂನ್ ರಾಗಿ ಹಿಟ್ಟಿಗೆ ನಾನು ಸ್ವಲ್ಪ ನೀರನ್ನು ಹಾಕಿ ಗಂಟಿಲ್ಲದೆ ಇರೋ ರೀತಿ ಕಲಸಿ ಒಂದು ಬೌಲ್ನಲ್ಲಿ ರೆಡಿ ಮಾಡಿಟ್ಕೊಂಡಿದ್ದೀನಿ. ಇಷ್ಟೇ ಇದಕ್ಕೆ ಬೇಕಾಗಿರೋವಂಥ ಪದಾರ್ಥ. ಈರುಳ್ಳಿ ಬೇಡ, ಬೆಳ್ಳುಳ್ಳಿ ಬೇಡ, ತುಂಬಾ ಸಿಂಪಲಾಗಿ ಮನೆಯಲ್ಲಿರೋ ಪದಾರ್ಥಗಳಿಂದ ಮಾಡಿಬಿಡ್ಬೋದು. ಈಗ ಸೂಪ್ ಮಾಡೋದಕ್ಕೆ ಒಲೆ ಮೇಲೆ ಒಂದು ಪ್ಯಾನ್ನ ಇಟ್ಟು ನಾನು ಮೂರು ಕಪ್ ಆಗುವಷ್ಟು ನೀರನ್ನು ಹಾಕೋತಾ ಇದ್ದೀನಿ. ನೀರು ಸ್ವಲ್ಪ ಬಿಸಿ ಆಗ್ತಾ ಇದ್ದ ಹಾಗೆಯೇ ನಾನು ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ನಲ್ಲ ತರಕಾರಿಗಳು, ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಸ್ವೀಟ್ ಕಾರ್ನ್ನೇ ಹಾಕಬೇಕು ಅಂತೇನಿಲ್ಲ, ಇದ್ರ ಬದಲು ಕ್ಯಾಪ್ಸಿಕಮ್ ಹಾಕ್ಬೋದು, ಬೇಬಿ ಕಾರ್ನ್ ಇದ್ದರೆ ಬೇಬಿ ಕಾರ್ನ್ಸ್ ಹಾಕ್ಬೋದು, ಮಶ್ರೂಮ್ ಇದ್ದರೆ ಮಶ್ರೂಮ್ ಹಾಕ್ಬೋದು. ನಿಮ್ಗೆ ಇಷ್ಟವಾದ ತರಕಾರಿಗಳನ್ನ ಹಾಕ್ಕೊಳ್ಳಿ. ಸ್ವಲ್ಪನೇ ಸ್ವಲ್ಪ ಉಪ್ಪನ್ನ ಹಾಕಿ ನಾನು ಮೂರು ನಿಮಿಷ ಹೈ ಫ್ಲೇಮ್ನಲ್ಲಿ ಚೆನ್ನಾಗಿ ಕುದಿಸಿದ್ದೀನಿ. ಓವರ್ ಕುಕ್ ಮಾಡಬಾರ್ದು. ಒಂದು ಮೂರು ನಿಮಿಷ ಚೆನ್ನಾಗಿ ಕುದಿಸ್ತಾ ಇದ್ದ ಹಾಗೆಯೇ ನಾನು ಏನಿಲ್ಲಿ ರಾಗಿ ಹಿಟ್ಟನ್ನು ಸಪ್ರೇಟ್ ಬೌಲ್ನಲ್ಲಿ ಕಲಸಿಟ್ಕೊಂಡಿದ್ನಲ್ಲ ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ.
ಕೆಲವೊಮ್ಮೆ ರಾಗಿ ಹಿಟ್ಟು ಜಾಸ್ತಿ ಆಗಿಬಿಡುತ್ತೆ, ಹಾಗಾಗಿ ನಾನು ಕಲಸಿಟ್ಕೊಂಡಿರೋದ್ರಲ್ಲಿ ಮೊದಲಿಗೆ ಅರ್ಧ ಪ್ರಮಾಣ ಹಾಕಿ ನೋಡ್ತಾ ಇದ್ದೀನಿ. ತುಂಬ ಗಟ್ಟಿಯಾಗೋಯ್ತು ಅಂದರೆ ತಿನ್ನಲಿಕ್ಕೆ ಇಷ್ಟ ಪಡಲ್ಲ ಕೆಲವೊಬ್ಬರು, ಹಾಗಾಗಿ ಲಿಮಿಟೆಡ್ ಆಗೇ ಇರಲಿ. ತುಂಬ ಗಟ್ಟಿ ಅಂಬ್ಲಿ ಥರನೂ ಮಾಡಬೇಡಿ ಇದನ್ನು. ಯೂಶ್ವಲಿ ಹೋಟ್ಲಲ್ಲಿ ಸ್ವೀಟ್ ಕಾರ್ನ್ ಸೂಪ್ ಆಗಲಿ ಬೇರೆ ಯಾವುದೇ ಸೂಪ್ ಆಗಲಿ ಕೊಡ್ತಾರೆ ನೋಡಿ, ಅದೇ ಕನ್ಸಿಸ್ಟೆನ್ಸಿನಲ್ಲಿ ಇರಬೇಕು. ತುಂಬ ನೀರು ನೀರಾಗೂ ಇರಬಾರ್ದು, ತುಂಬ ಗಟ್ಟಿಯಾಗಿಯೂ ಇರಬಾರ್ದು. ನಾನು ಮೊದಲಿಗೆ ಅರ್ಧ ಆಗೋಷ್ಟು ಇಲ್ಲಿ ರಾಗಿ ಹಿಟ್ಟನ್ನು ಹಾಕಿ ನೋಡಿದೆ, ಸ್ವಲ್ಪ ತೆಳು ಅಂತಲೇ ಅನ್ನಿಸ್ತು. ಹಾಗಾಗಿ ಇನ್ನೊಂದು ಸ್ವಲ್ಪ ನಾನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಕಂಪ್ಲೀಟಾಗಿ ನಾನು ಏನು ಎರಡು ಸ್ಪೂನ್ ರಾಗಿ ಹಿಟ್ಟನ್ನು ಕಲಸಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ರಾಗಿ ಹಿಟ್ಟನ್ನು ಹಾಕಿದ ನಂತರನೂ ಹೈ ಫ್ಲೇಮ್ನಲ್ಲಿ ಒಂದು ಮೂರರಿಂದ ನಾಲ್ಕು ನಿಮಿಷ ರಾಗಿ ಹಿಟ್ಟು ಚೆನ್ನಾಗಿ ಬೇಯಬೇಕಲ್ವ, ಅದರಲ್ಲಿರುವಂಥ ಹಸಿ ವಾಸನೆ ಎಲ್ಲ ಹೋಗಬೇಕು, ಅದು ಉಕ್ಕು ಬರುತ್ತೆ. ನಾವು ಯೂಶ್ವಲಿ ಮುದ್ದೆ ಮಾಡಬೇಕಾದ್ರೆ ಮೊದಲಿಗೆ ರಾಗಿ ಅಂಬ್ಲಿ ಮಾಡಿಕೊಂಡು ಆಮೇಲೆ ಹಿಟ್ಟು ಹಾಕ್ತೀವಿ ಅಲ್ವಾ, ಅದೇ ರೀತಿ ಇದನ್ನು ಅಷ್ಟೇ ಪ್ರಿಪೇರ್ ಮಾಡ್ಕೋಬೇಕು. ಮೂರು ನಿಮಿಷ ಚೆನ್ನಾಗಿ ಅದು ಸ್ವಲ್ಪ ಗಟ್ಟಿ ಆಗ್ತಾ ಇದ್ದ ಹಾಗೆಯೇ ನಾನಿಲ್ಲಿ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ದೀನಿ. ಕೊತ್ತಂಬರಿ ಸೊಪ್ಪಿನ ಬದಲಾಗಿ ನೀವು ಸ್ಪ್ರಿಂಗ್ ಆನಿಯನ್ಸ್ ಅಥವಾ ಈರುಳ್ಳಿ ಹೂವು ಇದ್ದರೆ ಅದನ್ನಾದರೂ ಹಾಕ್ಬೋದು. ರಾಗಿ ಹಿಟ್ಟು ಚೆನ್ನಾಗಿ ಬೆಂದಿದ್ರೆ ಮಾತ್ರ ಈ ರೀತಿ ಉಕ್ಕು ಬರೋ ರೀತಿ ಆಗುತ್ತೆ. ಪ್ಲೇನ್ ವಾಟರಲ್ಲಿ ಈ ರೀತಿ ಉಕ್ಕು ಬರಲ್ಲ ಅಲ್ವಾ. ಈ ರೀತಿ ರಾಗಿ ಅಂಬ್ಲಿ ಮಾಡಿದಾಗ ಯಾವ ರೀತಿ ಉಕ್ಕು ಬರುತ್ತೆ ನೋಡಿ, ಅದೇ ರೀತಿ ಚೆನ್ನಾಗಿ ಬೆಂದಿದೆ ಇದು. ಈ ರೀತಿ ಉಕ್ಕು ಬರ್ತಾ ಇದೆ ಅಂದರೆ ಚೆನ್ನಾಗಿ ಬೆಂದಿದೆ ಅಂತ ಹೇಳಿ ಅರ್ಥ. ಇಷ್ಟೇ. ಇವಾಗ ಸೂಪ್ ಕನ್ಸಿಸ್ಟೆನ್ಸಿ ನೋಡಿ. ನಾರ್ಮಲಾಗಿ ವೆಜಿಟೇಬಲ್ ಸೂಪ್ಗೆಲ್ಲ ನಾವು ಕಾರ್ನ್ಫ್ಲೋರ್ನ ಹಾಕಿ ಮಿಕ್ಸ್ ಮಾಡ್ತೀವಿ ಸೂಪ್ಗೆ ಗಟ್ಟಿ ಬರಬೇಕು ಅಂತ. ಬಟ್ ಇಲ್ಲಿ ಯಾವುದೇ ಕಾರ್ನ್ಫ್ಲೋರ್ ಇಲ್ಲ, ಅದ್ರ ಬದಲಾಗಿ ರಾಗಿ ಹಿಟ್ಟನ್ನು ಹಾಕ್ತಾ ಇದ್ದೀನಿ ನಾನು. ಸಕ್ಕದಾಗಿ ಅದೇ ಥರ ಕನ್ಸಿಸ್ಟೆನ್ಸಿಗೆ ಬಂದಿದೆ. ಇವಾಗ ಸೂಪ್ಗೆ ಖಾರಕ್ಕೋಸ್ಕರ ನಾನಿಲ್ಲಿ ಎರಡು ಟೀ ಚಮಚ ಆಗೋಷ್ಟು ಕಾಳು ಮೆಣಸಿನ ಪುಡಿನ ಹಾಕ್ತಾಯಿದ್ದೀನಿ. ಕಾಳು ಮೆಣಸಿನ ಪುಡಿ ಶೀತ, ಕೆಮ್ಮು, ಗಂಟ್ಲು ಕೆರೆತ ಅದಕ್ಕೆಲ್ಲನೂ ಒಳ್ಳೆಯದು. ಈ weather ಗೆ ಅದನ್ನು ಸಹ ಚೆನ್ನಾಗಿರುತ್ತೆ. ಹಾಗೆ ಹಸಿಮೆಣಸಿನ್ಕಾಯಿ ಎಲ್ಲ ಹಾಕಲಿಕ್ಕೆ ಹೋಗಬೇಡಿ, ತುಂಬ ಒಂಥರ ಗ್ಯಾಸ್ಟ್ರಿಕ್ ಥರ ಆಗುತ್ತೆ, ಎದೆ ಉರಿ ಎಲ್ಲ ಬರೋ ರೀತಿ. ಸೊ ಕಾಳು ಮೆಣಸಿನ ಪುಡಿ perfect ಇರುತ್ತೆ. ಇವಾಗ ಸ್ಟವ್ನ ಆಫ್ ಮಾಡಿ ಕೊನೆಯಲ್ಲಿ ನಾನು ಇದಕ್ಕೆ ಒಂದು ಅರ್ಧ ಹೋಳಾಗುವಷ್ಟು ನಿಂಬೆ ರಸನ ಹಿಂಡ್ತಾ ಇದ್ದೀನಿ. ಎಷ್ಟು ಸಿಂಪಲ್ಲಾಗಿ ರೆಡಿ ಆಗೋಯ್ತು ನೋಡಿ, ಸೂಪು ಪರ್ಫೆಕ್ಟಾಗಿ ಬಂದಿದೆ. ನಾವು ಕಾರ್ನ್ಫ್ಲೋರ್ ಹಾಕಿ ಯಾವ ಹದದಲ್ಲಿ ಮಾಡ್ತೀವಿ ನೋಡಿ ಅದೇ ಹದದಲ್ಲಿದೆ. ರಾಗಿ ಹಿಟ್ಟು ತುಂಬ ಜಾಸ್ತಿ ಹಾಕ್ಕೊಂಡು ಮಾಡಬೇಡಿ. ನಾನಿಲ್ಲಿ ಮೂರು ಜನಕ್ಕೆ ಆಗೋ ರೀತಿಯಲ್ಲಿ ಮಾಡ್ತಾ ಇರೋದ್ರಿಂದ ಎರಡು ಸ್ಪೂನ್ ರಾಗಿ ಹಿಟ್ಟನ್ನು ಹಾಕಿ ಕಲಸಿಟ್ಕೊಂಡಿದ್ದೀನಿ. ಒಂದೇ ಕಪ್ಪಾದರೂ ಸಹ ಮಾಡ್ಕೋಬೋದು. ಸಣ್ಣ ಸ್ಪೂನಲ್ಲಿ ರಾಗಿ ಹಿಟ್ಟನ್ನು ಕಲಿಸ್ಕೊಂಡು ಬರೀ ಕ್ಯಾರೆಟ್ ಬೀನ್ಸ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡಿನೂ ಸಹ ನೀವು ಈ ರೀತಿ ಮಾಡ್ಕೊಂಡು ಕುಡಿಬೋದು, ತುಂಬಾ ಚೆನ್ನಾಗಿರುತ್ತೆ. ಈ ವೆದರ್ಗಂತೂ ಪರ್ಫೆಕ್ಟಾಗಿತ್ತು ನೋಡಿ. ವೆದರ್ ಎಷ್ಟು ಚೆನ್ನಾಗಿದೆ ಹೊರಗಡೆ, ಮಾನ್ಸೂನ್ ವೆದರ್ ಅಂದರೆ ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ ಹೇಳಿ. ಇವಾಗಿನ್ನು ಮಳೆ ಬಂದು ನಿಂತಿತ್ತು ಹಾಸನ ಕಡೆ ಅಂತೂ. ಈ weather ಗೆ ಬಿಸಿ ಬಿಸಿ ಸೂಪ್ ಕೊಟ್ಟರೆ ಅದನ್ನು ಕುಡಿತಾ ಇದ್ದರೆ ಒಂದು ಬೌಲಲ್ಲ, ಎರಡು ಬೌಲಲ್ಲ, ಮೂರು ಬೌಲ್ ಕೊಟ್ಟರು ಏನೂ ಬೇಡ ಅಂತ ಅನ್ನಲ್ಲ, ಇನ್ನೂ ಬೇಕು ಇನ್ನೂ ಬೇಕು ಅಂತ ಅನಿಸುತ್ತೆ. ಸೊ ನೋಡಿದ್ರೆ ಅಲ್ವಾ, ಆರೋಗ್ಯಕರವಾಗಿರುವಂಥ ರಾಗಿ ಸೂಪ್ ಎಷ್ಟು ಸುಲಭದಲ್ಲಿ ಮಾಡ್ಬೋದು ಅಂತ. ನೀವು ಸಹ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. Take care.